ವ್ಯವಸ್ಥೆ ಮಾಡ್ಕೊಡು ವಿಚಾರ ಅದ. ಎಷ್ಟು ನಾದಾರ್ ತೊಂದ್ರೆ ಆಗೈತೆ ಅಟ್ ತೆಗಿಯೋದೇವ್ ನಾವು. ಅವ್ರಿಗೂ ಆದಷ್ಟು ಬಿಟ್ಟು ಇಲ್ಲೇನ ಆಜು ಬಾಜು ವ್ಯವಸ್ಥೆ ಮಾಡ್ಕೊಂಡು ವ್ಯವಸ್ಥೆ ಮಾಡೋದೇವು. ಮತ್ತೆ ಅವ್ರಿಗೆ ಆತು ಅನ್ಯಾಯ, ಇವ್ರಿಗೆ ಆತು ಅನ್ಯಾಯ. ಸಾರ್ವಜನಿಕ ತೊಂದ್ರೆ ಆಗುತ್ತೆ.
ನೀವು ಮೊದಲದೇವಿ, ನಾವು ಹಿಂದದೇವು.
छोड़ रे भैया, छोड़ो, चुप चुप। देखो, एक 5-6 दिन की मोहलत दो. तुमना व्यवस्था क्या नहीं, तुमना व्यवस्था करते हैं, तुमना तकलीफ नहीं होना सर.
ಈಗ ನಮ್ದು 98 ದಿಂದ ಚಾಲು ಆಗೈತ್ರಿ. ಅದ್ ಎಲ್ಲ ನಮ್ಮ ತಾಯಿ ತಂದೆ ಇಲ್ಲೇ ಇದ್ರು, ನಾವು ಇಲ್ಲೇ ಇದ್ವು. ಈಗ ಏಕೆ ಒಂದ್ ಎರಡ್ ಮೂರ್ ಸಲ ಬಂದಿದ್ರು, ತೆಗಿತು ಅಂದ್ರು, ಆಯ್ತು ಆಯ್ತು ಬಿಟ್ಟಿದ್ವಿ. ಈಗ ಮತ್ತೆ ಏಕಾಏಕಿ ಬಂದ್ ನಮ್ ಗಾಡಿ ತೆಗಿಲತ್ತಾರ ಸದ್ಯ. ಈಗ ನಮ್ಮ ಎರಡು ಗಾಡಿ ಸರ್ಸ್ಯಾರ ಈಗ.
ಇಲ್ಲಿ ಎಷ್ಟು ವರ್ಷದ?
ಈಗ 20, ಈಗ 98 ದಿಂದ ಚಾಲು ಐತ್ರಿ ನಮ್ದು. ಮೊಹಮ್ಮದ್ ಮೊಹಸಿನ್ ಸಾಹೇಬ್ರ ಇದ್ದಾಗ ನಮ್ಗೆ ಚಾಲು ಐತಿ. ಆ ಲೈನ್ ಇತ್ತು ಪೈಲ, ಹಾ, ಆ ಲೈನ್ ಇತ್ತು ಪೈಲ. ಮೊಹಮ್ಮದ್ ಮೊಹಸಿನ್ ಸಾಹೇಬ್ರ ಏನಂದ್ರು, ಈ ಲೈನ್ ಹಾಕೋರಿಪ್ಪ, ಇಲ್ಲಿ ಏನು ತಕ್ಲೀಫ್ ಆಗಲ್ಲ ಅಂತ ಹೇಳಿ ಇಲ್ಲೆಲ್ಲ ಇಲ್ಲಿ ಬಿಟ್ಟು ಹೋಗ್ಯಾರ. ಈಗ ಮತ್ತೆ ಏಕಾಏಕಿ ಬಂದ್ ನಮ್ಮ ಅಂಗಡಿ ಪೂರ ತೆಗಿಲತ್ತಾರ ಈಗ.
ನೀವು ಇಲ್ಲಿ ಕಳ್ಳರ ಮಾಡತ್ತೀರೇನ? ಕಳ್ಳತನ ಮಾಡತ್ತೀರಿ?
ಕಳ್ಳತನ ಏನಿಲ್ಲ, ಏನಿಲ್ಲ, ದುಡ್ಕೊಂತಿಲ್ಲ ಆಯ್ತು ನಾವು.
ದುಡ್ಕೊಂತಿಲ್ಲ.
ದುಡ್ಕೊಂತಿಲ್ಲ ಆಯ್ತು.
ಯಾರಿಗೂ ಮೋಸ ಮಾಡತ್ತೀರಿ?
ಏನ್ ಮೋಸ ಇಲ್ಲ, ತಕ್ಲೀಫ್ ಇಲ್ಲ, ಏನಿಲ್ಲ.
ಫೋರ್ಜರಿ ಮನಿ?
ಏನು ಏನು ಇಲ್ಲ.
ಕಬ್ಜಾ ಮಾಡತ್ತೀರಿ?
ಏನ್ ಕಬ್ಜಾ ಇಲ್ಲ, ಏನಿಲ್ಲ. ಹೆಂಗ್ ಗಾಡಿ ಐತಿ ಹಂಗೈತಿ ಗಾಡಿ.
ಭೂಮಿ ಹಗರಣ ಅದು ಮಾಡತ್ತೀರಿ?
ಏ, ಯಾವ್ದೇನ್ ಸಂಬಂಧ ಇಲ್ಲ ನಮ್ಗೆ. ಭೂಮಿ ಹಗರಣ ಗೊತ್ತ ಏನ್, ನಾವ್ ದುಡ್ಕೊಂತಿಲ್ಲ ನೋಡ್ರಿ, ಇಷ್ಟ ತಕ್ಲೀಫ್ ಮಾಡ್ಲತ್ತಾರ.
ಯಾಕೆ ತೆಗಿಕತ್ತಾರ ಇವ್ರು?
ಅದ ಅವ್ರಿಗೆ ನೀವು ಕೇಳ್ಬೇಕು, ನೀವು ಮೀಡಿಯಾದವ್ರು ನೀವು ಕೇಳ್ಬೇಕು ಅದನ್ನ. ಯಾರು ತೆಗಿತಾರ, ಏನ್ ಮಾಡ್ತಾರ. ನೀವು ಮೀಡಿಯಾದವ್ರು ಇದ್ರಿಂದ ನಡ್ಬರ್ಕ ನೀವು ಅದನ್ನ ಸುದ್ದಿ ಮಾಡಿ ಹೋಗ್ಬೇಕ್ರಿ.
ಹೌದ್ರಿ?
ಮಂತ್ಲಿ ಅದು ಏನಿಲ್ರಿ ಇಲ್ಲಿ.
ತಗೋತೀರ ಖುಲ್ಲಾ ಹೇಳ್ರಿ. ಇಲ್ಲ.
ಇಲ್ಲ, ಮಂತ್ಲಿ ಇಲ್ರಿ ಇಲ್ಲಿ. ಮಂತ್ಲಿ ಅದು ಏನಿಲ್ಲ. ಏನ ಮುನ್ಸಿಪಾಲ್ಟಿ ಏ, ಅದೇನ್ ನಮ್ಗೆ ಗೊತ್ತಿಲ್ಲ.
ಹೇಳ್ರಲ್ಲ ನಮ್ಗೆ.
ನಮ್ಮಂತೂ ಮಂತ್ಲಿ ಅಂದ್ರೆ ಏನ್ ಗೊತ್ತಿಲ್ಲ ಇಲ್ಲಿ.
ಬರ್ರಿ, ಈ ಕಡೆ ಬರ್ರಿ.
ಮಂತ್ಲಿ ಅದು ಯಾವ್ದು ನಮಗೆ.
20 ರೂಪಾಯಿ ತಗೊಂಡ್ ಹೋಗ್ತಾರ್ರಿ ಅವ್ರು.
ಯಾರ್ ಇಲ್ಲೇನಂದ್ರೆ ಯಾರ್ ಯಾರ್ ತಗೋತಾರ್ರಿ?
ಈ ಮುನ್ಸಿಪಾಲ್ಟಿ ಅವ್ರು ಬರ್ತಾರಲ್ರಿ, ಜಕಾತಿ ಒಯ್ತಾರಲ್ರಿ ದಿನಾ
ಜಕಾತಿ ಜಕಾತಿ ಹೋಯ್ತಾರ.
ಮುನ್ಸಿಪಾಲ್ಟಿದವ್ರು ಎಟ್ಟ ಎಟ್ಟೆಟ್ ಹೋಯ್ತಾರ?
ಒಂದ್ ಅಂಗಡಿಗೆ 20 ರೂಪಾಯಿ.
20 ರೂಪಾಯಿ. ನೀವು ಕೊಡ್ಲಿಲ್ಲ ಅಂದ್ರೆ ಏನ್ ಮಾಡ್ತಾರ?
ಏನು ಮಾಡಲ್ಲ, ಹೋಗ್ತಾರ್ರಿ ಅವ್ರು.
ಕೊಡ್ಲಿಲ್ಲ ಕೊಡಬೇಕಂತ ಹೇಳ್ತಾರ ಅವ್ರು.
ಕೊಡಬೇಕು ಅವ್ರು.
ಇವ್ರು ನಿಮ್ಗೆ ತೆಗಿಯೋ ಉದ್ದೇಶ ಏನದ? 10, 20
ಅದ ನೀವು ಕೇಳ್ಬೇಕು ಸರ್.
ಅದು
ನಾವ್ ಯಾಕ್ ಕೇಳೋಣ್ರಿ? ನೀವು ಉತ್ತರ ಹೇಳ್ರಿ.
ನಾವು ಉತ್ತರ ಹೇಳಕ್ ನಮ್ಗೆ ಏನ್
ನಮಗ್ ಗೊತ್ತಿಲ್ಲ. ಒಟ್ ತೆಗಿ ಅಂದಾರ, DC ತೆಗಿ ಅಂದಾರ, ನಾವ್ ತೆಗಿತೀವಿ.
ನೀವು DC ಸಾಹೇಬ್ರ ಭೇಟಿಯಾಗಿರಿ.
DC ಸಾಹೇಬ್ರ ಭೇಟಿ, ಎಲ್ಲರಿಗೂ ತೆಗಿ ಅಂತ ಹೇಳ್ಯಾರ್ರಿ ಅವ್ರು DC ಸಾಹೇಬ್ರು.
ಅವ್ರಿಗೆ ಬಿಟ್ಟು ನಿಮ್ಗೆ ಅಟ್ಟಿ ಯಾಕೆ ತೆಗಿತಾರ?
ಅದ ನೀವು ಕೇಳ್ಬೇಕ್ರಿ, ಮೀಡಿಯಾದವ್ರ ಪ್ರಶ್ನೆ ಮಾಡ್ಬೇಕ್ರಿ ಅದನ್ನ.
ಅವ್ರು ಯಾಕ್ ತೆಗಿಲಕತ್ತಾರ?
ಮೀಡಿಯಾದವ್ರ ನಡ್ಬಾರ್ದು, ನೀವು ಮಾಧ್ಯಮದವ್ರು ಪ್ರಶ್ನೆ ಮಾಡ್ಬೇಕಾಗತ್ರಿ.
ಮುನ್ಸಿಪಾಲ್ಟಿ ಅವ್ರಿಗೆ ಗೊತ್ತದ.
ಮೀಡಿಯಾದವರು ನಿಮ್ಮ ಸತ್ಯಾಂಶ ತೋರಿಸ್ತಾರ. ಫಸ್ಟ್ ನೀವು ಎಬ್ಬಿಸ್ಬೇಕು.
ಅದ ನಾವ್ ಹೇಳತ್ತೇವಲ್ರಿ, ನಾವ್ ಇದು ಹಿಂಗ್ ಇದ್ದಿದ್ದ.
जहाँ जाकर तो कहाँ जाना बोलो? हाँ, पच्चीस को भी तला वहाँ जागा देते, यहाँ जागा देते, तो गाँव बाहर जागा देता, व्यापार नहीं होता। अब हमने अंदर देना जागा।
तुम कब से लगा रहे गाड़ी?
हमें 14 साल हम लगा को।
महानगर पालिका?
हाँ, 40 रुपए रोज का तो महीना 1200 रुपए भरता मैं।
40 रुपए देते?
हाँ।
चिट्ठी वो देता उन्हें?
सब देते हैं, चिट्ठी देते हैं।
चिट्ठी देता?
वो 20 रुपए की चिट्ठी देता।
40 रुपए लेता?
हाँ।
हाँ, तुम कितने वर्ष से दे रहे हैं?
14 वर्ष हुआ।
अभी तुमने काढ़ो
अब हमना को काढ़ो कर कहता हम नहीं जाते, का भी हम नहीं आज का भी जागा देंगे कहता बरोबर होता तो कम ना, नहीं तो हम जाते थे नहीं का भी छोड़ को, नहीं तो काटने रहे तो अत्यंत को काटेंगे, नहीं तो नको हमें भी रहते यहाँ तो उन्हें भी रहने। अब उनको आधे काटने का हम लोग रखने का, उन्हें हमना रखने का, नहीं तुमको काटने का, ऐसे काम तुमको करो करना बरोबर होता। हाँ, नहीं तो हमने अंदर दिन काम, हाँ, नहीं तो हमने अंदर दिलाक छोड़ो तो ಜಾಗ ಇಲ್ಲ ನಮ್ಗೆ ಒಳಗೆ ಕೊಡ್ರಿ ನಮ್ಗೆ ಜಾಗ. ಅಲ್ಲಾಗ ಇಲ್ಲಿ ಯಾಕೆ ಹೋಗುದ್ರ ನಾವು? ಈಗ ಎಷ್ಟು ವರ್ಷ ಆಯ್ತು ನಾವು ಹಚ್ಚ ಕಿಸಿಂದ 15 ದಿನ ಆಗುದಿಲ್ಲ ಬರೀ ಕಿತ್ತುದ್ರಿ, 8 ದಿನ ಆಗುದಿಲ್ಲ ಕಿತ್ತುದ್ರಿ. ಹಿಂಗಾದ್ರೆ ಹೆಂಗ್ ಹೇಳ್ರಿ ನೋಡೋನು? ಹಾ, ಎಲ್ಲಿ ಹೋಗ್ಬೇಕು ನಾವು? ನಾ ಎಲ್ಲಿ ಹೋಗಂಗಿಲ್ಲ, ನಾ ಇಲ್ಲೇ ಇರ್ತೇವೆ ನೋಡ್ರಿ. ನಾ ಇದೇ ಒಂದು ಮಾತು ಹೇಳ್ತೀನಿ ನಿಮ್ಗೆ. ಹಾ, ಅಲ್ಲಿ ಹೋರಿ ಇಲ್ಲಿ ಹೋರಿ ಎಲ್ಲಿ ಹೋಗುದ್ರಿ? ಅಲ್ಲಿ 10 ಸರಿ ಹಚ್ಚಿವ, 10 ಸರಿ 1 ರೂಪಾಯಿ ಆಗಿಲ್ಲ. ನಾವ್ ಇಲ್ಲಿ ಇಟ್ಟದಾಗೆ ಹಚ್ಚೇವ್ ನಾವ್ ಜಾಗ, ನಮ್ಗೆ ಇಲ್ಲೇ ಕೊಡ್ರಿ. ಹಾ.
ಟ್ರಾಫಿಕ್ ಜಾಮ್ ಮಾಡ್ತಿರತ್ತ.
ಎಲ್ಲಿ ಮಾಡ್ತೇವ್ರಿ ನೋಡ್ರಿ, ಬೆಂಗಳೂರಾಗ ಇದ್ರ ಮ್ಯಾಗ ನೋಡಿಲ್ಲಿ ರೋಡಿನ ಮ್ಯಾಲ ಪಟ್ ಹಾಕ್ತಾರ, ದಾಸಿ ಹಾಕ್ತಾರ, ಬಜ್ಜಿ ಬಿಡ್ತಾರ, ಏನ್ರಿ ಎಲ್ಲಾನು ಬಿಡ್ತಾರ. ಅಲ್ಲಿ ಯಾಕೆ ಟ್ರಾಫಿಕ್ ಮಾಡಂಗಿಲ್ಲ, ಇಲ್ಲಿ ಯಾಕೆ ಮಾಡ್ತಾರ ನಾವ್ ಹೇಳ್ರಿ ನಮ್ಗ. ಹಾ, ಬೆಂಗಳೂರ್ಕಿನ್ನ ದೊಡ್ಡದು ಸಿಟಿ ಅದನ್ರಿ ಇಲ್ಲಿ. 10 ದಿನ ಆಗುದು ಚಾಲು ಮಾಡ್ತಾರ, 10 ದಿನ ಆಗುದು ಚಾಲು ಮಾಡ್ತಾರ. ನಮ್ಗೆ ಇಲ್ಲೇ ಜಾಗ ಬೇಕು ನೋಡ್ರಿ, ನೀವ್ ಏನಾಕ ನೋಡ್ರಿ.
ನಿಮ್ಮ ಹೆಸರು ಹೇಳ್ರಿ.
ನಮ್ಮ ಹೆಸರು ಸಾಹಿಬ್ ಬೀರಿ, ಆಟ ಹೆಸರು ಸಿಪಾಯಿ.
20-30 ವರ್ಷ.
ಮಕ್ಳು ಮರಿ ಅದಾವ್ರಿ. ನಾವ್ ಹ್ಯಾಂಗ್ ಮಾಡೋಣ ಈಗ? ನಮ್ಗೆ ಈಗ ಕುತ್ತಿಗೆ ಬಂದೈತಿ, ತ್ರಾಸ ಬಾಳ ಬಂದೈತ್ರಿ ನಮಗ. ನಾವ್ ಎಲ್ಲಿ ಹೋಗ್ಬೇಕ್ರಿ? ಅಲ್ಲಿ ಕಿತ್ತಿದ್ರ ನಾವ್ ಎಲ್ಲಿ ಹೋಗ್ಬೇಕ್ರಿ ಸಾಹೇಬ್ರ? ಹೇಳ್ರಿ ನೋಡುನು. ಮುಂದ್ ನಾವ್ ಎಲ್ಲಿ ಹೋಗುನು? ನಮ್ ದುಡ್ಕೊಂತಿಲ್ಲಕ್ ಬರುದಿಲ್ಲ. ನಮ್ ಮತ್ತೊಂದ್ ಇದ್ರ ಬಿಟ್ ನಮಗ್ ಮತ್ತೊಂದ್ ಕೆಲಸ ಗೊತ್ತಿಲ್ಲ. ನಾವ್ ಮತ್ತೊಂದ್ ಅಲ್ಲಿ ಹೋಗಾರಲ್ರಿ. ಅಟ ದುಡಿದು ಅಟ ತಿನ್ನುದು. ನಾವೇನ್ ಹೆಚ್ಚಿಗೆ ನಮಗೆ ಈಟ್ ಮನಿ ಸುಳೆ ಇಲ್ರಿ. ನಾವ್ ಬಾಡಿಗೆ ಮನಿ ಒಳಗ ಅದೇವು. ಈಗ ನಮ್ದೆಲ್ಲಾ ಬಾಳ ತ್ರಾಸ ಐತ್ರಿ. ನಾವ್ ಯಾರ್ ಮುಂದ್ ಹೇಳುನ್ರಿ? ಬರ್ತಾರ ಗಳಿಗೆಮ್ ತೆಗಿ, ಬರ್ತಾರ ಗಳಿಗೆಮ್ ತೆಗಿ ಅತ್ತಾರ. ನಾವ್ ಎಲ್ಲಿ ಹೋಗುನ್ ಹೇಳ್ರಿ? ಇದಕ್ಕೆ ಏನ್ ಪರಿಹಾರ ನೀಡ್ಬೇಕಲ್ರಿ ಅವ್ರು ನಮಗ.
ಯಾರ
ನಾವ್ ಅಟ್ಟೆ ರೀ, ನಮ್ ಚಾದ್ ಗಾಡಿ ಅಟ್ಟ ತೆಗಿಯನತಾರ ಈಗ ನಮಗ್. ಏನು ಇಲ್ರಿ.
ಅಲ್ಲಿದಾಲ್ರಿ ಅಂಗಡಿ ನೋಡ್ರಿ ನೀವು ವಿಡಿಯೋ ಮಾಡ್ರಿ.
ಇಲ್ಲೇ ಅದಾವಲ್ರಿ.
ಗೋಬಿ ಮಂಚೂರಿ ಅಂಗಡಿ.
ಮತ್ತ ಅವ್ರೇನ್ ಮಹಾನಗರ ಪಾಲಿಕೆ ರೊಕ್ಕ ಅದು ಕೊಡ್ತಾ ಹೆಚ್ಚು ಕೊಡ್ತಾರ ಏನೋ?
ಅದು ಏನ್ ಮಾಡ್ತಾರ ಅವ್ರಿಗೆ?
ಅವ್ರಿಗ್ ಗೊತ್ತ್ರಿ ಅದ್ ಏನ್ ಅವ್ರಿಗೆ ಏನೈತಿ ಯಾರಿಗ್ ಅವ್ರ ಯಾರ ಅವ್ರಿಗೆ ಸಪೋರ್ಟ್ ಅದಾರ, ನಾವ್ ಅದು ನಮ್ಗ್ ಗೊತ್ತಿಲ್ರಿ ಅದು. ನಾವ್ ಕೊಡಂಗಿಲ್ರಿ ನಮ್ಗ. ಅದಕ್ಕ ಈ ಸದ್ ಒಟ್ ತೆಗಿಯತ್ತಾರ, ಅವ್ರ ತೆಗದ್ ಒಯ್ಯತ್ತಾರ.
ನಮ್ಮ ಮುಖಾಂತರ DC ಸಾಹೇಬ್ರಿಗೆ ಏನ್ ಮನವಿ ಮಾಡ್ಕೋತೀರಿ?
ಈಗ ನಮ್ ಜಾಗದಾಗ ನಮ್ಮ ಪೂಜೆ
ನಮ್ಗ್ ಇಲ್ಲೇ ರೀ, ನಮ್ದು ಈಟಿಟ್ ಅಂಗಡಿ ಅದಾವ್ರಿ, ನಮ್ಗೇನ್ ಗಾಲಿ ಮೇಲ್ ಅದಾವ್ರಿ.
ನಾವು ಮಹಾನಗರ ಪಾಲಿಕೆದವರು ಆರೋಪ ಮಾಡತ್ತಾರ, ನೀವು ಟ್ರಾಫಿಕ್ ಜಾಮ್ ಮಾಡ್ತಿರತ್ತ, ದಾರಿ ಬಿಡಂಗಿಲ್ಲ.
ಎಲ್ಲಿ ನಮ್ದು ಒಳಕ್ ಐತಲ್ರಿ, ಒಳಕ್ ಐತಲ್ರಿ ಅಂಗಡಿ, ಇದು ಒಳಕ್ ಐತಲ್ರಿ.
ಎಲ್ಲಾರ್ದು ಆಕೈತಲ್ರಿ, ಎಲ್ಲಾರ್ದು ರೌಂಡಿಂಗ್ ಆದಾಗ ಅಲ್ಲಿ ಎಲ್ಲ ಗಾಡಿಗಳು
ಎಲ್ಲಾರ ಅಂಗಡಿ ಕೂಡುವಾಗ
ಒಳಕ್ ಐತ್ರಿ ನಮ್ದು.
ನಮ್ದು ಸಣ್ಣ ವ್ಯಾಪಾರದವ್ರು, ನಾವ್ ಬಜ್ಜಿ ಮಾಡೋರು, ನಮ್ದು ದೊಡ್ಡ ವ್ಯಾಪಾರ ಇಲ್ಲ.
ಒಳಕ್ ಐತಲ್ರಿ. 10 ರೂಪಾಯಿ, 10 ರೂಪಾಯಿ, 20 ರೂಪಾಯಿ ಬಜ್ಜಿ ಮಾರ್ಕೊಂಡು ಒಂದ್ ಕಪ್ ಚಾ ಮಾಡ್ಕೊಂಡು ನಾವ್ ತಿನ್ಲಾಕತ್ತಾರ, ನಮ್ ತಿನ್ಗುಡೋರ್ರಿ. ಮತ್ತ ಅವ್ರು ಇರ್ಲಿ ನಿಮಗ್ ಕಿತ್ತು, ಅವ್ರು ಇರ್ಲಿ ನಿಮಗ್ ಕಿತ್ತು ಅಂದ್ರ ನಾವ್ ಮುಂದ್ ಹೆಂಗ್ ಮಾಡೋಣ್ರಿ ಇದಕ್ಕ? ಹಾ ರೀ, ಮಾಡ್ಕೊಂಡ್ ತಿನ್ನಾಕ ನಮ್ಮ ಮಕ್ಳದಾವ್ರಿ ಸಣ್ಣ ಸಣ್ಣ, ಅವಕ್ಕ ಏನ್ ಸಾಲ ಏನು, ಹೊಟ್ಟೇನು, ನಮ್ಗ ಏನು ಇಲ್ರಿ.
ಮುಂಜಾನೆ ಬಂದ್ರ ತೆಗಿ ತೆಗಿ ತಂದಾರ.
ಹಾ ರೀ. ಬರೇ ತೆಗಿ ತೆಗಿ ಅಂದಾರ್ರಿ.